ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ. ಭಾಗ 10, ಹಳ್ಳಿಯ ಮುಗ್ಧ ಜೋಡಿಗಳ ಆರಂಭದ ಕತೆ. ಅಪ್ಪಿ ಮತ್ತು ಚಿನ್ನುವಿನ ಮಧ್ಯೆ ಒಂದು ಬಿಳಿ ಪಂಚೆಯನ್ನಿಟ್ಟು ಒಬ್ಬರ ಮುಖ ಒಬ್ಬರಿಗೆ ಕಾಣದಂತೆ ಪುರೋಹಿತರು ಮಂತ್ರ ಹೇಳುತ್ತಿರುತ್ತಾರೆ. ಇತ್ತ ಪುರೋಹಿತರು ಎಳ್ಳು, ಜೀರಿಗೆ, ಬೆಲ್ಲ ತುಂಬಿದ್ದಂತಹ ತಟ್ಟೆಯನ್ನು ಹಿಡಿದು ಚಿನ್ನುವಿನ ಕೈಗೆ ಎಳ್ಳು ಜೀರಿಗೆಯನ್ನು ಕೊಟ್ಟು ಅಪ್ಪಿಯ ತಲೆಯ ಮೇಲೆ ಹಾಕಲು ಹೇಳುತ್ತಾರೆ. ಆದರೆ ಒಬ್ಬರ ಮುಖವನ್ನು ಒಬ್ಬರು ನೋಡುವಂತಿಲ್ಲ. ಆ ಪಂಚೆಯ ಮೇಲೆ ಕೈ ಎತ್ತಿ ಅಪ್ಪಿಯ ತಲೆಯ ಮೇಲೆ ಚಿನ್ನು ಎಳ್ಳು ಜೀರಿಗೆ ಸುರಿಯಬೇಕಾಗುತ್ತದೆ. ಇದೇ ರೀತಿಯು ಅಪ್ಪಿಗೂ ಕೂಡ ಕೊಡುತ್ತಾರೆ. ಚಿನ್ನುವಿನ ತಲೆಯ ಮೇಲೆ ಎಳ್ಳು ಜೀರಿಗೆಯನ್ನು ಹಾಕುತ್ತಾಳೆ. ಆದರೆ ಇಬ್ಬರಿಗೂ ಕಾತುರ, ಒಬ್ಬರನ್ನೊಬ್ಬರು ನೋಡುವ ಕಾತುರ ತುಂಬಿ ತುಳುಕಾಡುತ್ತದೆ. ಏಕೆಂದರೆ ಮದುಮಗಳಾಗಿ ರೆಡಿಯಾಗಿ ಬಂದಿರುವಂತಹ ಅಪ್ಪಿಯನ್ನು ನೋಡಲು ಚಿನ್ನು ಮನಸ್ಸು ಕಾತುರದಿಂದ ಕಾದು ಕಾದು ಬೆಂಡಾಗಿರುತ್ತದೆ. ಅಪ್ಪಿ ಯಾವ ರೀತಿ ಕಾಣುತ್ತಿದ್ದಾಳೆ? ಈ ಶಾಸ್ತ್ರವನ್ನೆಲ್ಲ ಮುಗಿಸಿ ಬಿಳಿ ಪಂಚೆಯನ್ನು ಸರಿಸಿದ ಕೂಡಲೇ ಚಿನ್ನುವಿನ ಕಣ್ಗಳು ಅರಳಿ ಅಪ್ಪಿಯ ಮುಖವನ್ನು ನೋಡುತ್ತಾ ತುಟಿಯ ಮೇಲೆ ಮುಗುಳ್ನಗು ತುಂಬಿರುತ್ತದೆ. ಇತ್ತ ಅಪ್ಪಿಗೂ ಕೂಡ ಚಿನ್ನುವನ್ನು ನೋಡಿ ತುಸು ನಾಚಿಕೆಯಿಂದ ನಗುತ್ತಾಳೆ. ಇವರಿಬ್ಬರ ಮನಸ್ಸು ಹಾಲು ಜೇನಿನಂತೆ ಒಂದಾಗಿರುತ್ತದೆ. ನಂತರ ಇಬ್ಬರನ್ನು ಎದುರು ಬದುರು ಕೂರಿಸಿ ಚಿನ್ನುವಿನ ಕೈ ಮೇಲೆ ಅಪ್ಪಿಯ ಎರಡು ಕೈಯನ್ನಿಟ್ಟು ಅದರ ಮೇಲೆ ವೀಳ್ಯದೆಲೆ, ಅಡಿಕೆ ಮತ್ತು ಒಂದು ತೆಂಗಿನಕಾಯನ್ನಿಟ್ಟು ಕನ್ಯಾದಾನ ಮಾಡುವ ಶಾಸ್ತ್ರವನ್ನು ಶುರು ಮಾಡುತ್ತಾರೆ. ಮಗಳ ಕೈ ಮೇಲಿರುವಂತಹ ಕಾಯಿ ಮೇಲೆ ಒಂದು ನಾಣ್ಯವನ್ನು ಇಟ್ಟು ಹಾಲನ್ನೆರೆಯುತ್ತಾರೆ. ಆ ಸಂದರ್ಭದಲ್ಲಿ ಅಪ್ಪಿಯ ಅಪ್ಪ ಅಮ್ಮನ ಕಣ್ಗಳು ತುಂಬಿರುತ್ತದೆ. ಅದನ್ನು ನೋಡಿದಂತಹ ಅಪ್ಪಿಯ ಕಣ್ಗಳಲ್ಲಿ ಧಾರಾಕಾರವಾಗಿ ನೀರು ಸುರಿಯುತ್ತಿರುತ್ತದೆ. ಎಲ್ಲರೂ ಎಷ್ಟೇ ಸಮಾಧಾನಿಸಿದರೂ ಅಪ್ಪಿಗೆ ಅಳು ನಿಲ್ಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ಬಂದಿರುವಂತಹ ಎಲ್ಲರೂ ಇದೇ ರೀತಿ ನಾಣ್ಯವನ್ನಿಟ್ಟು ಹಾಲನ್ನೆರೆದು ಆಶೀರ್ವದಿಸುತ್ತಾರೆ. ನಂತರ ಅಪ್ಪಿ ಮತ್ತು ಚಿನ್ನುವನ್ನು ಇಬ್ಬರನ್ನು ನಿಲ್ಲಿಸಿ ಅಪ್ಪಿಯ ಹೆಬ್ಬೆರಳ ಮೇಲೆ ಚಿನ್ನುವಿನ ಬೆರಳನ್ನು ಇರಿಸಿ ತಾಳಿ ಕಟ್ಟುವ ಶುಭ ವೇಳೆಯನ್ನು ಶುರು ಮಾಡುತ್ತಾರೆ. ಪುರೋಹಿತರು ಕೆಲವು ಮಂತ್ರಗಳನ್ನು ಹೇಳುತ್ತಾ ಎಲ್ಲರಿಗೂ ಅಕ್ಷತೆಯನ್ನು ಕೊಟ್ಟು ಇತ್ತ ಚಿನ್ನುವಿನ ಕೈಗೆ ಎಲ್ಲರೂ ಆಶೀರ್ವದಿಸಿದಂತಹ ತಾಳಿಯನ್ನು ಕೊಡುತ್ತಾರೆ. ಆಗ ಅಪ್ಪಿಯು ಕತ್ತು ಬಗ್ಗಿಸಿ ಮೂರು ಗಂಟು ಹಾಕಿಸಿಕೊಳ್ಳುತ್ತಾಳೆ. ಎಲ್ಲರೂ ಕೂಡ ಅಕ್ಷತೆಯನ್ನು ಹಾಕಿ ಆಶೀರ್ವದಿಸುತ್ತಾರೆ. ನಂತರ ಚಿನ್ನು ಅಪ್ಪಿಯ ಕೆನ್ನೆಗೆ ಅರಿಶಿನ ಹಚ್ಚಿ ಹಣೆಗೆ ಕುಂಕುಮವನ್ನಿಟ್ಟು ಜಡೆಗೆ ಹೂವನ್ನು ಮುಡಿಸಿ ತಾಳಿಗೂ ಕೂಡ ಅರಿಶಿನ ಕುಂಕುಮವನ್ನಿಟ್ಟು ಅದಕ್ಕೂ ಸ್ವಲ್ಪ ಹೂವನ್ನು ಹಾಕಿ ಪೂಜೆ ಮಾಡುತ್ತಾನೆ.
ನಂತರ ಸಪ್ತಪದಿಯನ್ನು ತುಳಿಯಲು ಇತ್ತ ಚಿನ್ನುವಿನ ಪಂಚೆಯ ತುದಿಗೆ ಅಪ್ಪಿಯ ಸೆರಗನ್ನು ಗಂಟು ಹಾಕಿ ಇಬ್ಬರು ಮಂಟಪದ ಸುತ್ತ 7 ಸುತ್ತು ಸುತ್ತು ಬರುತ್ತಾರೆ. ಅತ್ತ ಪುರೋಹಿತರು ಸಪ್ತಪದಿಯ ಮಂತ್ರವನ್ನು ಹೇಳುತ್ತಿರುತ್ತಾರೆ. ಇದೆಲ್ಲವನ್ನು ಮುಗಿಸಿ ಅಪ್ಪಿ ಮತ್ತು ಚಿನ್ನು ಇಬ್ಬರು ಹಿರಿಯರ ಆಶೀರ್ವಾದಗಳನ್ನು ತೆಗೆದುಕೊಳ್ಳುತ್ತಿರುತ್ತಾರೆ. ನಂತರ ಬಂದಿರುವಂತಹ ಜನರೆಲ್ಲರೂ ಅಪ್ಪಿ ಮತ್ತು ಚಿನ್ನುಗೆ ಮುಯ್ಕೊಟ್ಟು ಅವರ ಜೊತೆ ಫೋಟೋ ತೆಗೆಸಿಕೊಂಡು ಊಟಕ್ಕೆ ಹೊರಡುತ್ತಿರುತ್ತಾರೆ. ಇತ್ತ ಅಪ್ಪಿ ಬೆಳಗ್ಗೆಯಿಂದ ತಿಂಡಿನೂ ಕೂಡ ಮಾಡಿರಲ್ಲ, ತುಂಬ ಸುಸ್ತಾಗಿರುತ್ತಾಳೆ. ಕೆಲವೊಂದಷ್ಟು ಜೋಡಿ ಫೋಟೋಸ್ಗಳನ್ನು ತೆಗೆಯುತ್ತಿರುತ್ತಾರೆ. ಹೀಗೆ ಎಲ್ಲರೂ ಬಂದಿರುವಂತಹ ಫೋಟೋಸ್ ತೆಗೆದುಕೊಂಡು ಊಟ ಮುಗಿಸಿಕೊಂಡು ಮನೆ ಕಡೆ ಹೊರಡುವಾಗ ಅಪ್ಪಿಯ ಮನೆಯವರು ಮತ್ತು ಚಿನ್ನುವಿನ ಮನೆಯವರು ಅವರಿಗೆ ತಾಂಬೂಲವನ್ನು ಕೊಟ್ಟು ಸತ್ಕರಿಸಿ ಕಳಿಸಿಕೊಡುತ್ತಾರೆ. ಮತ್ತೆ ಇತ್ತ ಚಿನ್ನು ಅಪ್ಪಿಯನ್ನು ಪುರೋಹಿತರು ಕರೆದುಕೊಂಡು ಹೋಗಿ ಅಶ್ವಿನಿ ನಕ್ಷತ್ರವನ್ನು ತೋರಿಸಲು ಎಲ್ಲ ಸಿದ್ಧತೆಯನ್ನು ನಡೆಸುತ್ತಿರುತ್ತಾರೆ. ಚಿನ್ನುವಿಗೆ ಹೇಳುತ್ತಾರೆ, ಆ ಕಡೆ ತೋರಿಸುತ್ತಾ ಅಪ್ಪಿಗೆ ಅಲ್ಲಿ ನೋಡಲ್ಲಿ ಅಶ್ವಿನಿ ನಕ್ಷತ್ರ ಎಂದು ಹೇಳುತ್ತಾನೆ. ಅಪ್ಪಿ ಎಲ್ಲಿ ಕಾಣಿಸುತ್ತಿಲ್ಲ ಎನ್ನುತ್ತಾರೆ. ತಮಾಷೆಗೆ ಮಾಡುತ್ತಾಳೆ. ಹಾಗೆ ಇರಬೇಕಾದರೆ ಪುರೋಹಿತರು ಹೀಗೆ ಹೇಳಬಾರದು ಸರಿ ಎಂದು ಹ್ಞೂ ಕಾಣಿಸ್ತು ನೋಡಿ. ಆಗ ಪುರೋಹಿತರು ಕುಂಕುಮ ಕೊಟ್ಟು ಇಬ್ಬರು ಆಕಾಶದತ್ತ ನೋಡಿಕೊಂಡು ಕುಂಕುಮವನ್ನು ಅಶ್ವಿನಿ ನಕ್ಷತ್ರಕ್ಕೆ ಅರ್ಪಿಸುತ್ತಿದ್ದೇನೆ ಎಂದುಕೊಂಡು ಅರಿಶಿಣವನ್ನು ಅರ್ಪಿಸಿ ಹಾಗೆ ಗಂಧದ ಕಡ್ಡಿಯನ್ನು ಕೊಟ್ಟು ಪೂಜೆ ಮಾಡಿಸುತ್ತಾರೆ. ನಂತರ ಅಪ್ಪಿ ಮತ್ತು ಚಿನ್ನುವನ್ನು ಇಬ್ಬರನ್ನು ಊಟಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ಅಪ್ಪಿ ಮತ್ತು ಚಿನ್ನು ಒಬ್ಬರಿಗೆ ಒಬ್ಬರು ಸ್ವೀಟ್ ತಿನ್ನಿಸುತ್ತಾ ಫೋಟೋ ತೆಗೆಸಿಕೊಂಡು ಊಟವನ್ನು ಮಾಡುತ್ತಿರುತ್ತಾರೆ. ಊಟ ಮುಗಿಸಿ ಬಂದ ನಂತರ 5 ಸಿಪ್ಪೆ ಸುಲಿದ ತೆಂಗಿನಕಾಯಿ ಹಾಗೂ ಅದರ ಕೆಳಗೆ ಒಂದು ದೊಡ್ಡ ಬಾಳೆ ಎಲೆ ತುಂಬ ಅಕ್ಕಿ ಮೇಲೆ 5 ಸಿಪ್ಪೆ ಸುಲಿಯದ ತೆಂಗಿನಕಾಯಿಯನ್ನು ಇಟ್ಟು ಅವರ ಪಕ್ಕದಲ್ಲಿ ಬಾಳೆಹಣ್ಣು ಎಲ್ಲವನ್ನು ಇಟ್ಟು ಅಪ್ಪಿ ಮತ್ತು ಚಿನ್ನುವನ್ನು ಅದರ ಮುಂದೆ ಕೂರಿಸಿ ಪುರೋಹಿತರು ಶಾಸ್ತ್ರ ಮಾಡತೊಡಗುತ್ತಾರೆ. ಬಂದು ಅಪ್ಪಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಇಟ್ಟು ಚಿನ್ನುಗೂ ಅಕ್ಷತೆಯನ್ನು ಆಶೀರ್ವದಿಸುವಾಗ ಒಂದೊಂದೇ ತೆಂಗಿನಕಾಯಿಯನ್ನು ಮುಂದೆ ಇರುವಂತಹ ಎಲೆ ಅಡಿಕೆ ಬಾಳೆಹಣ್ಣು ಅವರಿಗೆ ಕೊಡುತ್ತಾರೆ. ಈ ರೀತಿ ಎಲ್ಲರೂ ಬಂದು ಅವರಿಗೆ ಆಶೀರ್ವದಿಸಿದ ನಂತರ ಅವರ ಹತ್ತಿರದ ಸಂಬಂಧಿಕರಿಗೆ ಆ ತೆಂಗಿನಕಾಯಿ ಕೊಟ್ಟು ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯುತ್ತಾರೆ. ಇದೆಲ್ಲವನ್ನು ಮುಗಿಸಿ ಅಪ್ಪಿ ಅವಳ ಜಡೆಯನ್ನು ಸ್ವಲ್ಪ ತುರುಬು ಹಾಕಿಕೊಂಡು ರಿಲ್ಯಾಕ್ಸ್ ಮಾಡುತ್ತಿರುತ್ತಾಳೆ. ಇತ್ತ ಚಿನ್ನು ಕೂಡ ಅವನ ಸೂಟು ಬೂಟನ್ನು ತೆಗೆದು ರಿಲ್ಯಾಕ್ಸ್ ಮಾಡುತ್ತಿರುತ್ತಾನೆ. ಇದೆಲ್ಲವೂ ಮುಗಿದ ನಂತರ ಚಿನ್ನುವಿನ ಮನೆಗೆ ಅಪ್ಪಿಯನ್ನು ಕರೆದೊಯ್ಯುವ ಸಮಯ ಬಂದೇ ಬಿಡುತ್ತದೆ. ಆದರೆ ಆ ಸಮಯ ಒಳ್ಳೆ ಗಳಿಗೆ ಇರುವುದಿಲ್ಲ. ಒಂದೆರಡು ಗಂಟೆ ಇಲ್ಲೇ ಚೌಟ್ರಿಯಲ್ಲೇ ಇರಿ ಎಂದು ಹೇಳುತ್ತಾರೆ. ಆಗ ಚಿನ್ನುವಿನ ರಿಲೇಟಿವ್ಸ್ ಎಲ್ಲರೂ ಕೂಡ ಹೊರಡುತ್ತಾರೆ. ಆದರೆ ಅಪ್ಪಿಯ ಸಂಬಂಧಿಕರು ಕೂಡ ಅಪ್ಪಿಯ ಜೊತೆಯಲ್ಲೇ ಮಾತನಾಡುತ್ತಾ ಅಲ್ಲೇ ಕಾಲ ಕಳೆಯುತ್ತಿರುತ್ತಾರೆ. ಹಾಗಿರಬೇಕಾದರೆ ತುಂಬ ಜೋಕ್ಸ್ಗಳನ್ನು ಮಾಡುತ್ತಿರುತ್ತಾರೆ. ಅಪ್ಪಿಯ ಅಣ್ಣ ಕೂಡ ಅಲ್ಲೇ ಇರುತ್ತಾನೆ. ಆದರೆ ಮಾತು ಮಾತನಾಡುತ್ತಿದ್ದ ಹಾಗೆ ಸಮಯ ಹೋದದ್ದೇ ಗೊತ್ತಾಗುವುದಿಲ್ಲ. ಅಪ್ಪಿಯನ್ನು ಕರೆದೊಯ್ಯಲು ಚಿನ್ನುವಿನ ಫ್ರೆಂಡ್ ಕಾರು ಬಂದು ನಿಂತಿರುತ್ತದೆ. ಆಗ ಅಪ್ಪಿಗೆ ಹೋಗಲು ಮನಸ್ಸಿಲ್ಲ. ತುಂಬ ಅಳು, ಭಯ, ಆತಂಕವೇ ತುಂಬಿರುತ್ತದೆ ಅವಳಿಗೆ. ಆಗ ಅಪ್ಪಿಯನ್ನು ತಬ್ಬಿಕೊಂಡು ಅವರ ಅಣ್ಣ, ಅಪ್ಪ, ಅಮ್ಮ, ರಿಲೇಟಿವ್ಸ್ ಎಲ್ಲರೂ ಅಳುತ್ತಿರುತ್ತಾರೆ. ಅಪ್ಪಿಗೆ ಅಳು ನಿಲ್ಲಿಸಲೇ ಆಗುತ್ತಿರುವುದಿಲ್ಲ. ಹಾಗೆ ಚಿನ್ನುವಿನ ಮನೆಗೆ ಹೋಗಲು ಅಪ್ಪಿ ಅವಳ ಫ್ರೆಂಡ್ಸನ್ನು ಜೊತೆಯಲ್ಲೇ ಕರೆದು ಹೋಗುತ್ತಾಳೆ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.